Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು devotional Talks, ಆ ಚಾನಲ್ಲಿನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದು ಈ ದಿನ ಹೇಳುವ ಪರಿಹಾರ ಮಾತ್ರ ಎಲ್ರಿಗೂ ತುಂಬ ಸೂಕ್ತವಾಗಿರುತ್ತೆ, ತುಂಬ ಈಸಿಯಾದಂಥ ಶಕ್ತಿದಾಯಕವಾದಂಥ ಪರಿಹಾರ. ನಮಗೆ ಇದೇ 18ನೇ ತಾರೀಕು ಚಂದ್ರಗ್ರಹಣ ಬಂದಿದೆ. ಚಂದ್ರಗ್ರಹಣ ಅಂದರೆ ನಮ್ಮ ದೇಶದಲ್ಲಿ ಅದರ ಪ್ರಭಾವ ಇರುವುದಿಲ್ಲ ಅಂತ ನಾನು ಒಂದೆರಡು ಮೂರು ವಿಡಿಯೋದ ಹಿಂದೆಯೇ ತಿಳಿಸಿದ್ದೀನಿ. ಆದರೆ ಅದರ ಪ್ರಭಾವ ಇಲ್ಲದೇ ಇದ್ರೂ ಆ ದಿನ ಚಂದ್ರಗ್ರಹಣ ಬರೋದು ವರ್ಷದಲ್ಲಿ ಒಂದೆರಡು ಮೂರು ಬಾರಿ ಬರುತ್ತೆ. ಯಾಕಂದರೆ ಆ ಗ್ರಹಣಗಳ ಸಮಯದಲ್ಲಿ ಮಾಡಿಕೊಳ್ಳುವ ಪೂಜೆಗಳು, ಮಂತ್ರಗಳು ಎಷ್ಟು ಸಹಾಯಕ್ಕೆ ಬರುತ್ತೆ ಅಂದರೆ 100 ಪಟ್ಟು ಹೆಚ್ಚಾಗುತ್ತೆ. ನಾವು ಮಾಡಿಕೊಳ್ಳುವ ಈ ರೆಮಿಡಿಗಳೆಲ್ಲನೂ ದೊಡ್ಡ ದೊಡ್ಡ ವಿದ್ವಾಂಸರು ನೀವೆಲ್ಲರೂ ಮೊದಲ ಕಾಲದಲ್ಲೆಲ್ಲ ಈ ಋಷಿ ಮುನಿಗಳು ಇವರೆಲ್ಲ ನಿಜವಾಗ್ಲೂ ಸ್ನೇಹಿತರೆ ಎಷ್ಟು ಒಂದು ಪ್ರಭಾವ ಇತ್ತು. ಅವರೆಲ್ಲ ಈ ರೀತಿ ಶಕ್ತಿದಾಯಕವಾದ ಒಂದು ಪರ್ವ ದಿನಗಳನ್ನು ಬಿಡ್ತಾ ಇರಲಿಲ್ಲ, ಎಲ್ಲ ಮಾಡ್ಕೊಳ್ತಾ ಇದ್ದರು. ಅದರಿಂದನೇ ಅವರು ಅಷ್ಟು ಆರೋಗ್ಯದಿಂದ ಅಷ್ಟು ಕಾಲ ಬದುಕಿ ಬಾಳ್ತಾಯಿದ್ರು ಸುಖ ಸಂತೋಷದಿಂದ. ಆದರೆ ಅದು ಯಾವುದನ್ನು ನಾವುಗಳು ನಿಜವಾಗ್ಲೂ ಈ ನಿತ್ಯದ ಜೀವನದಲ್ಲಿ ಎಲ್ಲ ಜಂಜಾಟಗಳ ಮಧ್ಯೆ ಬದುಕ್ತಾ ಇದ್ದೀವಿ. ಆ ಪರಿಹಾರಗಳನ್ನ ಕೂಡ ನಾವು ಮಾಡ್ಕೊಳ್ಳೋದಿಲ್ಲ. ಮಾಡ್ಕೊಳ್ಬೇಕು ಅಂದ್ರೂ 108 ಅನುಮಾನಗಳು ಬರುತ್ತೆ. ಇದು ಮಾಡಿಕೊಂಡ್ರೆ ನಮಗೆ ರಿಸಲ್ಟ್ ಬರುತ್ತಾ, ಎಷ್ಟೋ ಕ್ವಶನ್ನು ನಮಗೆ ಮೂಡುತ್ತೆ. ಆದರೆ ಆ ಥರ ಎಲ್ಲ ಏನೂ ಇರೋದಿಲ್ಲ. ಯಾಕಂದರೆ ನಮಗೊಂದು ಕಷ್ಟ ಅಂತ ಬಂದಿದೆ ಅಂದರೆ ಅದಕ್ಕೆ ತಪ್ಪದೆ ಪರಿಹಾರ ಅನ್ನೋದು ಇರುತ್ತೆ. ಆ ಪರಿಹಾರ ಸೂಕ್ತವಾದ ಸಮಯದಲ್ಲಿ ಸೂಕ್ತವಾಗಿರುವಂಥದ್ದನ್ನು ಮಾಡಿಕೊಂಡಾಗ ಮಾತ್ರ ನಮ್ಮ ಕೈ ಹಿಡಿಯುತ್ತೆ. ಯಾವಾಗಂದರೆ ಆವಾಗ ಅದು ವರ್ಕೌಟ್ ಆಗೋದಿಲ್ಲ. ಅದರಿಂದ ಚಂದ್ರಗ್ರಹಣದ ಸಮಯದಲ್ಲಿ ನೀವು ಅಂದರೆ ಆ ದಿನ ಪೂರ್ತಿ 18ನೇ ತಾರೀಕು ಈ ಪರಿಹಾರನ ಮಾಡಿಕೊಂಡಿದ್ದೆ. ಆದರೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಎಷ್ಟೋ ವಸ್ತುಗಳು ನಮಗೆ ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳು ತುಂಬ ಹತ್ತಿರದಲ್ಲೇ ಮೊದಲ ಕಾಲದಲ್ಲೆಲ್ಲನೂ ಯಾವ ಸಮಯಕ್ಕೆ ಏನು ಮಾಡ್ಕೊಳ್ಬೇಕು, ಯಾವ ವಸ್ತುವಿನಿಂದ ಏನು ಮಾಡಿಕೊಂಡ್ರೆ ನಮಗೆ ಲಾಭ ಇರುತ್ತೆ, ತುಂಬ ಒಳ್ಳೆಯದಾಗುತ್ತೆ ಅಂತ ಎಲ್ಲ ನೋಡ್ತಾಯಿದ್ರು. ಈಗ ನಾವು ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ಆ ಪರಿಹಾರನ ಮಾಡಿಕೊಂಡಾಗ ರಿಸಲ್ಟ್ ನಮ್ಗೆ ಬರುತ್ತಾ ಅನ್ನೋದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ನಾವು ಮಾಡುವ ಪ್ರಯತ್ನ 100ಕ್ಕೆ 100 ಇರಲಿ, ಭಗವಂತ ಯಾವ ಸಮಯಕ್ಕೆ ನಮಗೇನು ಕೊಡಬೇಕು ಅದೆಲ್ಲ ಭಗವಂತನಿಗೆ ಬಿಟ್ಟಿದ್ದು. ಒಂದು ದಿನ ಆಗಬಹುದು ಅಥವಾ 10 ದಿನ ಆಗಬಹುದು, ಇಲ್ಲಾಂದರೆ ಒಂದು ತಿಂಗಳು ಆಗಬಹುದು. ಆದರೆ ನಾವು ಮಾಡಿರುವ ಪರಿಹಾರಗಳು ಮಾತ್ರ ಯಾವುದೇ ಒಂದು ವಿಚಾರದಲ್ಲೂ ಕೂಡ ವ್ಯರ್ಥ ಆಗೋದಿಲ್ಲ. ನಾವು ಮಾಡುವ ಪ್ರಯತ್ನ ವ್ಯರ್ಥ ಆಗೋದಿಲ್ಲ. ಏಕೆಂದರೆ ನೀವು ಏನೇ ಒಂದು ಪುಣ್ಯದ ಕೆಲಸಗಳು ಈ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದರೆ ಅದು ಒಂದೊಂದೊಂದೊಂದೇ ನಿಮ್ಮ ಜೀವನದಲ್ಲಿ ಅದು ಎಲ್ಲೋ ಒಂದು ಕಡೆ ಪುಣ್ಯದ ಫಲ ಅಂತ ಸೇರ್ತಾ ಬರುತ್ತೆ. ಯಾವಾಗ ನಮಗೆ ಕಷ್ಟದ ಸಮಯ ಅಂತ ಬರುತ್ತೆ ನೋಡಿ, ಅದೆಲ್ಲ ಕೂಡಿ ನಮಗೆ ಒಂದು ಒಳ್ಳೆಯದನ್ನು ಸೂಚಿಸೋದಕ್ಕೆ ಕಾಯ್ತಾ ಇರುತ್ತೆ. ಅದರಿಂದ ಈ ಪರಿಹಾರಗಳು ಮಾತ್ರ ನಮಗೆ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಗ್ರಹಣಗಳ ಸಮಯದಲ್ಲಿ ನದಿ ಸ್ನಾನ ಮಾಡೋದು ಈ ರೀತಿ ನಮಗೆ ಹತ್ತಿರದಲ್ಲೇ ಇರೋದಿಲ್ಲ, ಆದರೆ ಅಷ್ಟೇ ವಿಶೇಷವಾಗಿ ಶಕ್ತಿದಾಯಕವಾಗಿ ಮಾಡಿಕೊಳ್ಳುವ, ಅಂದರೆ ನದಿ ಸ್ನಾನದಷ್ಟೇ ಪುಣ್ಯ ಫಲ ಸಿಗಬೇಕು ನಮಗೆ ಅನ್ನೋದಾದರೆ ಮನೆಯಲ್ಲಿ ಗಂಗಾಜಲ ಇರುತ್ತೆ. ತಪ್ಪದೆ ನೀವು ನಿಮ್ಮ ಸ್ನಾನದ ನೀರಿಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಬಹುದು. ನಾನು ಈ ದಿನ ಇದ್ರ ಜೊತೆನೇ ಇನ್ನೊಂದು ಪರಿಹಾರ ಹೇಳ್ತಾ ಇದ್ದೀನಿ. ಇದು ನೀವು ಸ್ನಾನ ಮಾಡುವಾಗ ಮಾಡಿಕೊಳ್ಳುವ ಪರಿಹಾರ. ಮತ್ತೊಂದು ಬಂದು, ಯಾರಿಗೆ ನೋಡು ಕಷ್ಟದ ಪರಿಸ್ಥಿತಿ ಅಂದರೆ ದುಡ್ಡು ಬೇಕು, ಹಠಾತ್ತಾಗಬೇಕು, ಕ್ಷಣಗಳಲ್ಲೇ ನಮಗೆ ಕಷ್ಟಗಳು ಜಾಸ್ತಿ ಆಗಿದೆ, ಅದಕ್ಕೆ ಹೊಂದಿಸ್ಬೇಕಾಗಿದೆ. ಮಕ್ಕಳಿಗೆ ಫೀಸ್ ಕಟ್ಟೋಕ್ಕಾಗಿರಬಹುದು, ಚೀಟಿಗಾಗಿರಬಹುದು, ಲೋನು ಮನೆ ಕಟ್ತಾಯಿದ್ದೀವಿ, ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ. ಸುಮಾರು ಜನ ಒಡವೆ ತಗೊಳ್ಬೇಕು ಅಂತ ಇಷ್ಟಪಟ್ಟು ಸ್ವಲ್ಪ ಸೇರಿಸಿದ್ದೀವಿ, ಕಾಸು ಸಾಕಾಗ್ತಾಯಿಲ್ಲ ನಮಗೆ, ಕೆಲಸಕ್ಕೆ ನಾವು ಟ್ರೈ ಮಾಡ್ತಾಯಿದ್ದೀವಿ, ಆದ್ರೂ ಏನೋ ವರ್ಕೌಟ್ ಆಗ್ತಾಯಿಲ್ಲ ಅಂತೆಲ್ಲ ಹೇಳ್ತಾ ಇರ್ತೀರ. ನೋಡಿ, ಗ್ರಹಣದ ದಿನ ಈ ಪರಿಹಾರ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಖರ್ಚಿರೋದಿಲ್ಲ. 5 ಲವಂಗ ತಗೊಳ್ಳಿ, ಮೊಗ್ಗಿರಬೇಕು ಈ ಲವಂಗ. ಈ ಪರಿಹಾರ ಮಾಡಿಕೊಳ್ಳುವಾಗ ಯಾರೂ ನೋಡಬಾರ್ದು, ಎಲ್ಲದಕ್ಕೂ ನಿಮಗೆ ಇದು ಬಹಳ ಒಳ್ಳೆಯದಾಗುತ್ತೆ. ನಿಮ್ಮ ಮನೆ ಮುಂದೆ ನಿಂತ್ಕೊಂಡು ಆ್ಯಂಟಿ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಅಂತಂದ್ಬಿಟ್ಟು ತಲೆ ಸುತ್ತಬೇಕು. ತಲೆಗೆ ನೀವು ಬರೀ ಇಡೀ ಬಾಡಿಗೆ ಸುತ್ತಬೇಕು ಅಂತ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತಲೆ ಮೇಲೆ ಕೈ ಇಟ್ಕೊಂಡು ಇದು ನೀವು ಐದು ಲವಂಗ ಇಟ್ಕೊಂಡು ಮೂರು ಮೂರು ಬಾರಿ anti wise anti clock wise ಅಂತಂದ್ಬಿಟ್ಟು ಸುತ್ತಬೇಕಾಗುತ್ತೆ. ಇದನ್ನು ಸುತ್ತಬಿಟ್ಟು ಇದನ್ನು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ಯಾಕಂದರೆ ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಕಷ್ಟಗಳಿರುತ್ತೋ, ಎಷ್ಟು ನೆಗೆಟಿವಿಟಿ ಇರುತ್ತೋ ಅದನ್ನೆಲ್ಲ ಇದು ಎಳ್ಕೊಂಡಿರುತ್ತೆ. ಅವರು ಯಾರೂ ತುಳಿಬಾರ್ದು. ತುಳಿದ್ರೆ ಅದಕ್ಕಿಂತ ಡಬಲ್ ಕಷ್ಟಗಳು ನಮ್ಮದಾಗುತ್ತೆ. ಅದರಿಂದ ಯಾಕಂದರೆ ಅದು ಪಾಪ ಬೇರೆಯವ್ರಿಗೆ ಏನೂ ಆಗಬಾರ್ದು. ಒಂದು ಆ ಥರ ಆಗೋಕ್ಕೋದ್ರೆ ಅದು ರಿವರ್ಸ್ ನಮಗೆ ಕಷ್ಟಗಳು ಬರೋ ಒಂದು ಸೂಚನೆ ಇರೋದ್ರಿಂದ ನೀವು ಈ ಪರಿಹಾರ ಮಾಡಿಕೊಂಡಾಗ ಆ ದಿನ ಪೂರ್ತಿ ಯಾವಾಗಲಾದರೂ ಮಾಡ್ಕೊಳ್ಳಿ. ಸಂಜೆ ಕಾಲದಲ್ಲಿ ಮಾಡ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ. ಆ ಸಮಯದಲ್ಲಿ ಸಮಯ ಮಾಡಿಕೊಂಡು ನೀವು ಮಾಡ್ಕೊಂಡು ನೋಡಿ. ಯಾರು ತುಳಿದೇ ಇರುವ ಜಾಗದಲ್ಲಿ ಬಿಸಾಕ್ಬಿಡಿ. ಇಲ್ಲಾಂದರೆ ಅಕಸ್ಮಾತು ಅಕ್ಕ ನಮಗೆ ಅಕ್ಕಪಕ್ಕದಲ್ಲೆಲ್ಲ ಓಡಾಡ್ತಾರೆ ಅನ್ನುವ ಭಯ ಇದೆ ಅನ್ನೋದಾದರೆ ನೀವೊಂದು ತೆಂಗಿನ ಚಿಪ್ಪು ಅಥವಾ ಅದನ್ನು ನಾವು ಏನೇನು ಅಷ್ಟೊಂದು ಯೂಸ್ ಮಾಡಲ್ಲ ಅಂತ ಏನಾದರೂ ಒಂದು ಕಡೆ ಇಟ್ಟಿದ್ದರೆ ಹಳೆ ದೀಪ, ಅದರಲ್ಲಿ ಒಂದಷ್ಟು ಕರ್ಪೂರ ಹಾಕ್ಬಿಟ್ಟು ಇದನ್ನು ಸುಟ್ಟಾಕ್ಬಿಡಿ. ಎಷ್ಟು ಅದು ಸುಟ್ಟೋದ್ಮೇಲೆ ಒಂದು ಆಚೆ ಎಲ್ಲಾದರೂ ಡಸ್ಟ್ಬಿನ್ ವ್ಯವಸ್ಥೆ ಇಟ್ಕೊಂಡಿದ್ರೆ ಅಲ್ಲಿ ಬಿಸಾಕ್ಬಿಡಬಹುದು. ಈ ಥರ ಮಾಡ್ಕೊಳ್ಳಿ. ಎಲ್ಲ ನಿಮಗೆ ಒಂದು ನೆಗೆಟಿವಿಟಿ ನಿಮ್ಮ ಮನೆಯಲ್ಲಿರುವಂಥದ್ದು ಎಲ್ಲ ಕಷ್ಟಗಳು ಕಳೆದೋಗುತ್ತೆ. ಒಂದು ಸುಖಕರವಾದ ಜೀವನ ನಡೆಸೋದಕ್ಕೆ ಇದು ದಾರಿ ಮಾಡಿಕೊಡುತ್ತೆ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಫ್ರೆಂಡ್ಸ್.